ನೀನ ಹಾ ಲಿಂಗ ಆದವನು ಇವನಾತ್.
ಜ್ಯೋತಿರ್ಲಿಂಗ ಆದವನು ನೀನ. ಮತ್ತ ಮೇಲಾಗಿ
ಹಾ ಹಾ
ಈ ಮುಣಗಿದ ಸೂರ್ಯನ ಎಬ್ಬಿಸಿ ಕೊಟ್ಟವನು ನೀನ.
ಹಾ ಇವನಾತ್ ನೋಡ್ರಿ.
ಮುಣಗಿದ ಸೂರ್ಯನ ಹೆಂಗೆ ಎಬ್ಬಿಸ್ಲಾಕ ನಿನ್ನ ಕಲಿ ಆಗ್ತತಿ?
ಇವನ ಕಡೆ ಆಗು ಮಾತಲ್ಲದು.
ಆ ಅಲ್ಲಿ ಮುಣಗಿದ ಸೂರ್ಯನ ಎಬ್ಬಿಸ್ಬೇಕಾದ್ರೆ ಯಾನ ಸುಮ ಅಂತರ ನಿಂತು ಎಬ್ಬಿಸಿದೆವೋ, ಯಾನ ಭೂಮಿ ತಾಯಿಗೆ ಅದು ಹೇಳಿದ್ದೇವು, ಕೆಳ ಕಾಲದ ಬಿದ್ದಿದ್ವಿ ಆಕಿಗೆ.
ಹೌದು. ಹಾ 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 ಹೌದು, ಬರೋಬರಲ್ಲ ಕೇಳು ವಿಷಯ. ಹೌದಲ್ಲ?
ಆ ನಿಮ್ಮ ಮೌಲಾಲಿ ಶರಣರಿಗೆ ಬರೇ ಮನ್ಯಾಗ ಸಾಧು ಸತ್ಪುರುಷರಿಗೆ ಉಣಸ್ಲಾಕ ಒಂದು ತುತ್ತು ಮನ್ಯಾಗ ಅಡಿಗೆ ಇದ್ದಿದ್ದಿಲ್ಲ, ಅನ್ನ ಇದ್ದಿದ್ದಿಲ್ಲ, ಒಂದು ನಯಾ ಪೈಸೆ ದುಡ್ಡು ಇದ್ದಿದ್ದಿಲ್ಲ.
ಹೌದು. ಹಾ ಹೌದವ. ಇಲ್ಲ, ಅವ್ರ ಬಲ್ಲಿ ಇದ್ದಿದ್ದಿಲ್ಲ.
ತಿರುಗಿ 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 ಊರೆಲ್ಲ ತಿರುಗಿ ಬಂದಾಗ ಯಾರೂ 1 ರೂಪಾಯಿ ಕೊಡ್ಲಿಲ್ಲ.
ಹಾ ಕೊಡ್ಲಿಲ್ಲವ.
ಒಬ್ಬ ಸಾಹುಕಾರನ ಮನ್ಯಾಗ ಹೋದ, ತನ್ನ ಮಕ್ಕಳಿದ್ದು ಯಾವ, ಒಂದು ಹಸೇನಿ ಒಂದು ಹುಸೇನಿ, ಎರಡೂ ಮಕ್ಕಳನ್ನ ಹೋದ ಒತ್ತಿ ಇಟ್ಟ, ರೊಕ್ಕ ತಗೊಂಡು ಬಂದು ಎಟ್ಟ ಮನುಷ್ಯಾಗ 100 200 ರೂಪಾಯಿ ತಗೊಂಡು ಬಂದ.
ಹೋದು. ಹಾ ಎರಡು ಮಕ್ಕಳು ಒಯ್ದು. ಹಾ ಎಟ್ರಿ? ಹೌದು ಹೌದು. ತಂದಲ್ಲ.
ತಗೊಂಡು ಬಂದು ಮನಿಯೊಳಗೆ ಅಡಿಗೆ ಮಾಡಿದ ಸಾಧು ಸತ್ಪುರುಷರಿಗೆ ಉಣಿಸ್ಯಾರ.
ಹೌದ್ರಿ.
ಇದು ಹ್ಯಾಣತಿ ಗೊತ್ತಿದ್ದಿದ್ದಿಲ್ಲ.
ಗುರುತಿದ್ದಿಲ್ಲ ತಾಯಿಗೆ.
ಗಂಡ ಹೋದ ಮಕ್ಕಳ ಹೋದ ಒತ್ತಿ ಒಗದಾನೋದು ಗೊತ್ತಿದ್ದಿದ್ದಿಲ್ಲ.
ಹೌದವ್ವ. ಹೌದು ಹೌದು.
ಸೌಂಡ್ ಕಮ್ಮಿ ಇಡಬೇಡಪ್ಪ.
ಹಾ ಹೌದು.
ಅದಕ್ಕೆ ಮಕ್ಕಳನ್ನ ಹೋದ ಒತ್ತಿ ಇಟ್ಟಾನನ್ನೋದು ಯಾವ ಗಂಡ ಹೆಂಡ್ತಿ ಗೊತ್ತಿದ್ದಿದ್ದಿಲ್ಲ.
ಹಾ ಇದ್ದಿದ್ದಿಲ್ಲ.
ಎಲ್ಲ ಕಡೆ ತಿರುಗಿದ ಇವನು ಹೆಂಡ್ತಿ ಗೊತ್ತು ಮಾಡಬಾರ್ದು ಅಂತ ಹೇಳಿ ಎಲ್ಲ ಕಡೆ ರೊಕ್ಕ ಗೋಳೆ ಮಾಡಿ ಕೊಡ್ಬೇಕಂತ ಹೇಳಿ ಯಾರು 1 ರೂಪಾಯಿ ಕೊಡ್ಲಿಲ್ಲ.
ಹೌದು ಹೌದು ಹೌದು. ಕೊಡ್ಲಿಲ್ಲ. ಅವಾಗ ಏನೈತವ?
ಅವಾಗ ಹೇಳ್ತಾನೆ ಹೆಂಡ್ತಿ ಮುಂದೆ, ಬೀಬಿ ಪಾತಿಮನ ಮುಂದೆ ಅವಾಗ ಹೇಳ್ತಾನೋ,
ಏನಂತ ಹೇಳ್ತಾನು? ಏನಂತ ಹೇಳ್ತಾರೆ ಶರಣರು?
ನಾರೇ ಹೋದ ಮಕ್ಕಳ ಒತ್ತಿ ಇಟ್ಟು ಬಂದಾನೆ.
ಹೌದು, ಗೌಡ್ರ ಮನೆ.
ಸಾವುಕಾರ್ಯ ಏನು ಹೇಳ್ಯಾನೋ, ಸೂರ್ಯ ಮುಣುಗೋದ್ರೊಳಗಾಗಿ ಬಂದ ನಿನ್ನ ಮಕ್ಕಳ ಒಯ್.
ಹಾ ಹೌದು ಹೌದು ಹೌದು.
ತಾಯಿ ಹೊಟ್ಯಾಗ ಸೂರ್ಯ ಹೋದಂದ್ರೆ ನಿನ್ನ ಮಕ್ಕಳ ನಿನಗೆ ಕೊಡಂಗಿಲ್ಲ, ನಿನ್ನ ರೊಕ್ಕನು ನನಗಿಲ್ಲ, ನೀ ರೊಕ್ಕನ ಕೊಟ್ಟರು ನಾ ಮಕ್ಕಳ ಕೊಡಂಗಿಲ್ಲ.
ಕೊಡಂಗಿಲ್ಲ, ಖರಾರು ಮಾಡ್ಯಾನ. ಹೌದು
ಕರಾರ್ ಕಂಡೀಷನ್ ಮಾಡ್ಯ ನನಗೆ, ಹೆಂಗ ಮಾಡ್ಲಿನ ಅಂದಾಗ ಅವಾಗ ದುಃಖ ಮಾಡಿ ಹೇಳ್ತಾಳ ಬೀಬಿ ಫಾತಿಮಾ, ಎಂಥ ಯಾಳೆ ತಂದೀವ್ ನನಗ, ಯಾರೇ ಜನ್ಮ ಕೊಟ್ಟ ಮಕ್ಕಳನ್ನ ಓದಿ ಯಾರ ಕೈಯಾಗ್ರಿ ಕೊಟ್ಟು ಬರ್ತಾರೇನ, ಹಿಂಗ್ಯಾಕೆ ಮಾಡಿರ್ತ ದುಃಖ ಮಾಡಿ ಅತ್ತಾಗ ಆಕಿ ಕಣ್ಣಾಗಿ ನೀರು ಹೋಗಿ ಎರಡು ಮುತ್ತಾಗಿ ಬೀಳಬೇಕಾತ.
ಹೌದವ. ಅಂದಾಗ ಏನಾಯ್ತು ಮುಂದೆ? ಹೌದವ. ಹೌದು. ಇಲ್ಲ ಅರ್ಥ. ಹೌದು ಹೌದು. ಧರುಣಿ ಮೇಲೆ ಬಿದ್ದುಲ್ಲ ಎರಡು ಮುತ್ತ.
ಆಕಿ ಕಣ್ಣಾಗಿ ನೀರು ಯಾಕ ಮತ್ತು ಮೌಲಾಲಿ ಶರಣರು ದೊಡ್ಡವ್ರಿದ್ರಲ್ಲ, ಇವನ ಕಣ್ಣಾಗಿ ನೀರು ಬರ್ಬೇಕಾಗಿತ್ತು ಮುತ್ತಾಗಿ.
ಹೌದು. ಇದ್ರಲ್ಲೇ ಏ ಇವನ ಕಣ್ಣಾನು ಮುತ್ತ ಆಗೋದಿಲ್ಲ, ಇವು ಹುತ್ತಾಗ್ತಾವ.
ಇವು ವಿಸದ ಹುತ್ತಾಗ್ತಾವ, ಇವು ಮುತ್ತಾಗಂಗಿಲ್ಲ ಇವು.
ಹಿಂಗೈತೆ ಅದು. ಇಲ್ಲ ಇಲ್ಲ.
ಹಂಗ ಯಾವಾಗ ಬೀಬಿ ಫಾತಿಮನ ಕಣ್ಣಾಗಿ ನೀರು ಮುತ್ತಾದವಲ್ಲ, ಆ ಮುತ್ತು ಹೋದ ಕೊಟ್ಟಾಗ ಎರಡು ಮಕ್ಕಳ ತಗೊಂಡು ಬರಬೇಕಾಗೈತಿ.
ಹಾ ಹೌದವ. ಖರಿ ಐತಲ್ಲ.
ಅದು ಹೆಂಗ ಮೌಲಾಲಿ ಶರಣ ಹೋಗುಡ್ದ ತಾಯಿ ಹೊಟ್ಯಾಗ ಸೂರ್ಯ ಹೋಗಿದ್ದ, ಸಾವ್ಕಾರ ನಿನ್ನ ಮಕ್ಕಳ ಕೊಡಂಗಿಲ್ಲ ಅಂದ.
ಹೆಂಗವ? ಹೌದು ಹೋಗಿದ್ದಲ್ಲ. ಹೌದು
ಅವಾಗ ಸೂರ್ಯನ ಉದಿ ಮಾಡ್ತಾನಂದಾಗ ಏನಾಗಿತ್ತು, ತಮ್ಮ ಭೂಮಿ ತಾಯಿ ಕಾಲು ಬಿದ್ದ ಹೆಬ್ಬಟ್ಟಲೆ ಒತ್ತಿ ಬಿಟ್ಟ ಭೂಮಿಯಾಗ ಮುಣಗಿದ್ದ ಸೂರ್ಯ ಹೊರಗೆ ಬರ್ಬೇಕಾತ.
ಹೌದು. ಏನಾಗೈತವ? ಹೌದಲ್ಲ, ಒಟ್ಲ. ಹೌದು ಹೌದು.
ಯಾರ ಆಶೀರ್ವಾದ?
ತಾಯಿದಲ್ಲ.
ನಮ್ಮ ಭುವನೇಶ್ವರಿ ಆಶೀರ್ವಾದ ನಿನ್ನ ತಲೆ ಮ್ಯಾಲ, ನಮ್ಮ ಆಶೀರ್ವಾದ ನಿಮ್ಮ ತಲೆ ಮ್ಯಾಗ ಐತೆನಲ್ಲಿ ಸೂರ್ಯ ಹೊರಗೆ ಬಂದಾನ.
ಹೌದು ಹೌದು. ಯಾವತ್ತು. ಹೌದು ಹೌದಲ್ಲ.
ಅಲ್ಲಿದಲ್ಲೇ ತಾಯಿ ಶಾಂಡ್ಲಾದೇವಿ ಸೂರ್ಯಾಗ ಗಪ್ಪ ಮಾಡಿಬಿಟ್ಟಿದ್ದಳ.
ಮತ್ತೇನಾಯ್ತ್ರಿ? ಹಾ ಏನು ಮಾಡ್ತಾಳು? ಹೌದು
ಸೂರ್ಯದೇವಗ ಉದಿ ಆಗ್ಲಕ್ಕ ಹೋಗಬೇಡ ತಾಣಿ ಇಟ್ಟಿದ್ದಳ.
ಹೌದಲ್ಲ.
ಅಲ್ಲಿ ಯಾವ ಮಗ ಹೋಗಿದ್ರಿ ಅವ್ನು ಎಬ್ಸ್ಕೊಂಡು ಬರ್ಲಾಕ?
ಯಾರು ಹೋಗಿದ್ರು ಬಸ್ಸು?
ಬಸ್ಸು ಕೇಳಿ ಈ ಕಡೆ ತುಸು ಅಲ್ಲ, ಯಾರು ಹೋಗಿದ್ರಿ ಅವ್ನು ಎಬ್ಸ್ಕೊಂಡು ಬರ್ಲಾಕ?
ಬೇಗಲ.
ಮತ್ತು ಹೊಳ್ಳಿ ಆಕಿನ ಆನಿ ಹೊಳ್ಳಿ ತಕ್ಕೊಂಡಾಗ ಹೇಳ್ಬೇಕಾಗೈತಿ.
ಹೌದು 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 ಖರೆ.
ಇಲ್ಲಿ ತಗದನೆ ಹೇಳ್ತಿ, ನಿಮ್ಮನ್ನ ಮುಣುಗಿಸಿ ಬಿಟ್ಟವ್ರು ಅದೀವಿ ನಾವು ಎಷ್ಟೋ ಮಂದಿ.
ಹಾ ಹಾ ಹೇಳ್ತಿ. ಏ ಭಾಳ ಮಂದಿ ದೇವು, ಭಾಳ ಶಾಣೆ.
ಅದಕ್ಕೆ ಶಾನ್ಯ ಬಾಳದಾರಿಪ್ಪ ಅವರು ಬಿ. ಅದಕ್ಕೆ ಇದು ಅಲ್ಲ ಹೇಳತ್ಯಾರ, ಮಕ್ಕಾದೊಳಗೆ ಇದ್ದವನು ನೀನೇ ಕಾದರ್ಲಿಂಗ ಅನ್ಸ್ಕೊಂಡನತ್ರಿ.
ಮತ್ತೇನು ಹೇಳ್ತಾರ್ರಿ? ಹಾ ಹಾ ಮಕ್ಕದಲ್ಲಿ.
ಹಾ, ಮಕ್ಕಾದೊಳಗೆ ಕಾದರ್ಲಿಂಗ.
ಹೌದು.
ಆ ಮಕ್ಕಾನ ಒಂದು ಹೆಂಗ ಈಗ ಮಸೂತಿ ಐತಿಪ್ಪ, ಮಸೂತಿನ ಒಂದು ಹೆಣ್ಣು ಐತಿ, ಮಸೂತಿನ ಒಂದು ಹೆಣ್ಣ, ಅದು ಏನು ಕಣ್ಣಿಗೆ ಕಾಣ್ತತಿಲ್ಲ ಅದ ಹೆಣ್ಣ.
ಹೆಂಗ್ರಿ? ಐದ್ರಲ್ಲ. ಹೌದು ಹೌದಲ್ಲ. ಹೆಣ್ಣ. ಹಾ ಖರೆ ಐತಿ.
ಅದ್ರೊಳಗೆ ಹೊಕ್ಕದಿ ನೀ ಶರೀರ ಅನ್ನುವಂಥ ಮಸೂತಿ ನವ ದ್ವಾರದೊಳಗೆ ಯಾವ ದ್ವಾರಲೆ ಬಂದು ಹೋಗ್ತಿ ಅಂತ ನೀನು ನಿನ್ನೆ ಕೇಳಿನ್ನೆ.
ಹಾ ಹಾ ನೀ ಮಸೂದಿ. ಹೌದು ಕೇಳಿವ್ರಲ್ಲ.
ಹೋಗ್ಬೇಕಾದ್ರೆ ಯಾವ ದ್ವಾರಲೆ ಹೋಗ್ತಿ?
ಹಾ
ಮನುಷ್ಯಾಗ ಸಾವು ನಾನಾ ಥರ ಬರ್ತಾವ, ಸಾಯ್ಬೇಕಾದ್ರೆ ಯಾವ ದ್ವಾರದಿಂದ ಕಡಿಯಾಕಾಗ್ತಿ ಅಂತ ಕೇಳೀನಿ.
ಬರ್ತಾವು. ಹಾ ಕೇಳಿವಲ್ಲ, ಅಲ್ಲೇ ಇಟ್ಟಾನ.
ಹಾ, ಅದನ್ನ ಅಲ್ಲೇ ಇಟ್ಟ ನೀನು ಕೇಳ್ತಾನ್ರಿ ಕಾಕ.
ಕಾಕಾರಿ ಕೇಳ್ಬೇಕಲ್ಲ. ಕಾಕ ಏನು ಕೇಳ್ತಾನು ನಡಿ ಬರ್ಲಿಲ್ಲ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ,
ಅಲ್ಲಿ ನಿಮ್ಮಲ್ಲಿ ಬೇಕು. ಹೌದುವಾ?
ಏ ಸಣ್ಣ ದೊಡ್ಡವರನ್ನ ತಿಳಿಯ,
ತಿಳಿಯದೆ
ಏ ಭಾವದಲ್ಲಿ ಬದಲಾಗಿ ಹೋದಲ ಹಾಳಾಗಿ ಹೋಗ್ತಾರ ಉಳಿಯ, ಏನು ತಿಳಿಯದೆ ಮುಂದ ಹೊಳಿ.
ಬಿದ್ದರೆ ಹಾಳಾಗಿ ಹೋಗ್ತೀರಿ ಉಳಿಯಾದೆ, ಮುಂದ ತಿಳಿಯಾದೆ ಮ್ಯಾಲ ಹೊಳೆಯಾದೆ.
ಏ ಭಾವದಲ್ಲಿ ಬದಲಾಗಿ ಹೋದಲ ಹಾಳಾಗಿ ಹೋಗ್ತಾರ ಉಳಿಯ, ಏನು ತಿಳಿಯದೆ ಮುಂದ.
ಏ ಹಾಳಾಗಿ ಹೋಗ್ತೀರ ಉಳಿಯಾದೆ, ಮುಂದ ತಿಳಿಯಾದೆ ಹೊಳೆಯಾದೆ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರನ್ನ ಅರಿಯದೆ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗ್ತೀರಪ್ಪ ಉಳಿಯದೆ.
ಬೇಕೇವ ಅರಿಯದೆ. ಹಾ ಹಾ ಹಾಳಾಗಿ. ಹೌದು ಹೌದ್ರಲ್ಲ.
ಮೊದಲು ಹೆಂಗ ಮನುಷ್ಯನಲ್ಲಿ ಭಾವನಾ ಸುದ್ದಿ ಇತ್ತಂದ್ರೆ ಭಾಗ್ಯಕ್ಕೆ ಕಮ್ಮಿ ಇಲ್ಲ,
ಹೆಂಗಿವ? ಹೌದಲ್ಲ. ಹೋತ್ರು
ಅದೈತಿ ಅವರಲ್ಲಿ ತಿರುಗಾಡಕಂತಾರ ಸ್ವಲ್ಪ. ಅದಕ್ಕೆ ಮನುಷ್ಯನಲ್ಲಿ ಭಾವನಾ ಸುದ್ದಿ ಬೇಕು.
ಏನೈತವ? ಹೌದು ಹೌದಲ್ಲ.
ಭಾವನಾ ಸುದ್ದಿ ಇತ್ತಂದ್ರೆ ಜಗತ್ತಿನೊಳಗೆ ಎಲ್ಲಿ ಹೋಗ್ತಿ ಹೋಗು, ಭಾಗ್ಯಕ್ಕೆ ಕಮ್ಮಿ ಇಲ್ಲ.
ಹಾ ಹೌದಲ್ಲ.
ಭಾಗ್ಯದ ಲಕ್ಷ್ಮಿ ಆದಕಿನೂ ಆಕಿನ, ಧನಲಕ್ಷ್ಮಿ ಆದಕಿನೂ ಆಕಿನ, ವಿಜಯಲಕ್ಷ್ಮಿ ಆದಕಿನೂ ಆಕಿನ.
ಹೌದು ಹೌದು ಹೌದಲ್ಲ.
ಮತ್ತು ಮೇಲಾಗಿ ಹೆಚ್ಚು ಕಮ್ಮಿ ಆ ಲಕ್ಷ್ಮಿಗೆ ಮಾತಾಡಿದಪ್ಪ ಅಂದ್ರೆ ನಿನ್ನ ಮನ್ಯಾಗ ದರಿದ್ರ ಲಕ್ಷ್ಮಿಗೆ ಹೊಕ್ಕಕಿನೂ ಆಕಿನ.
ಮೇಲಾಗಿ ಹಾ ಹೌದು, ಅಳಗಾಲ ಮಾಡಿಬಿಡಕ್ಕೆ.
ಎಲ್ಲ ಲಕ್ಷ್ಮಿಗಳು ಬರ್ಬೇಕು, ದರಿದ್ರ ಲಕ್ಷ್ಮಿ ಹೋಗಬಾರ್ದು.
ಹೌದು.
ಹೊಕ್ಕಳು ಡಪ್ಪಿನ ಜಾಗನ್ಯಾಗ ಕೈಯಾಗ ಕಸಬರ್ಗಿ ಗಟಾರ ದಂಡ್ಯಾಗ ನೀವು ಮೂರು ಮಂದಿ.
ಏನಾಗ್ತೈತಿ? ಹೌದು ಹೌದು ಹೌದು.
ಮತ್ತೇನೈತಿವ?
ಎಲ್ಲ ಲಕ್ಷ್ಮಿ ಒಳಗೆ ಲಕ್ಷ್ಮಿ ದರಿದ್ರ ಲಕ್ಷ್ಮಿ ಬರಬಾರ್ದ.
ಹೌದು ಹೌದಲ್ಲ.
ಆಕೆ ಬಂದಳು ಬತ್ತ ನಿನಗ ಅಳಗಾಲ.
ಬಂದಳು ಕೈಯಾಗ ಜೋಳಿಗೆ ಬತ್ತ.
ನಡಿಲಿ.
ಹಾ ನಡಿಲಿವ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವ
ಸ್ವಾಮಿ ಸಿಗುವುದಿಲ್ಲ. ಹೌದಲ್ಲ.
ಏ ಪಾಯ್ದೆ ಮಾಡಿ ಕ್ವಾರು ಮರಿಯ.
ಮರ್ಯಾದೆ
ಯಾಕಪ್ಪ ಸರ್ದೇಳ ಐತೇನ?
ಒಂದ್ ತುಸು ಹ್ಞೂ ನೀವು ಮ್ಯಾಲ ತಳ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿಯ.
ಏ ಬೆಂಕಿ ನಿಮಗ ಸಿಗಬಹುದೇ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿನ್ನ ಕೈಗೆ.
ಬೇಜಾರ ಆ ಬೆಂಕಿ ನಿಮ್ಮ ಕೈಯ ಸಿಗಬಹುದೇ?
ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ
ಸಂಸಾರ ಮಾಡಿ ಏನ್ ಮಾಡ್ತಾರೋ?
ಏ ಪಡದಿರಬೇಕು ಜನ್ಮದ ಪಾಯ್ದೆ.
ಜನ್ಮದ
ಏ ಕರೆ ನಾಣ್ಯ ದೌಡ ಗಳಸಿ ಗಂಟ ಕಟ್ರಿ ನಿಮ್ಮ ವಾಯ್ದೆ.
ಸನಗೆ ಬಂದ ಸನಗ ಬಂದವರ ಇವರು
ಮೇಸಲ ಮಾಡಿ ಮಾಡಿ ಕೋರಿ ನಮ್ಮ
ತಾಯಿ ಮೇನಾಗೆ ಮೇನ ತಾಯಿ ಮೇನಾಗೆ
ತಾಯಿ ಅಕಿನೆ ಚಾಣಾಕ್ಷಿಯ.
ಚಾಣಾಕಿ
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲವಿದಂತ ಬಾಚಿ ಸಲವಿದಂತ ಬಾಚಿ
ಕೆಳ ಪಕ್ಷಿ
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ. ಏ ನಾನು ನೀನು ಎಂಬ ಮಾತು ಕಾಲೇ ಐತಿ.
ಮಾತು ಖಾಲಿ ಐತಿ, ನಾನು ನೀನು ಎಂಬ ಮಾತು ಖಾಲಿ
ನಾನು ನೀನು ನಾನು ನೀನು ಎಂಬ ಮಾತು ಕಾಲೇ
ಖಾಲಿ ಐತಿ. ಹೌದವ.
ವಿಷ ಪದರಲ್ಲಿ ಕಟ್ಟಿಕೊಳ್ಳಬಾರದು.
ಒಳಬಾರ್ದು ಮನೆಯಲ್ಲಿ ದೇವರಿದ್ದ ಮರತ ಮರವಿಗೆ ಹೊರಗ ಹುಡುಗಿರಲ್ಲಿ
ಸಿಗಭವದ
ಮತ್ತೇನು ಹೇಳ್ಯಾರಪ್ಪ?
ಮತ್ತೇನ್ ಹೇಳ್ತಾನ್ರಿ?